ಹಲಸಿನ ಹಣ್ಣು ಹಣ್ಣಿದ್ರೆ ಕೊಚ್ಚುದು. ಇದು ನಾವು ಮನುಷ್ಯರಿಗೆ ತಿನ್ನಲಿಕ್ಕೆ, ಟಿಂಕಿಗೆ ಕೂರನಿಗೆ ಬೇಕಾದಷ್ಟು ಹಾಕೋದು. ಅದೆಲ್ಲ ಗಂಟೆ ನಾಲ್ಕು ಹತ್ತಾಯಿತು. ಈಗಲೇ ಇಷ್ಟು ಕತ್ತಲು ಕತ್ತಲಾಗಿದೆ ಕತ್ತಲಾಗಿದೆ ಅಲ್ಲ, ಹಾಗಾಗಿ ನಿಮಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ನೀರು ಮಾತ್ರ ಚೂರಿತ್ತು, ಈಗ ಇಷ್ಟು ಅಗಲಾಗಿದೆ ಅಂದರೆ ಹೊಳೆಗಿಂತ ಅಗಲಾಗಿದೆ ಇದು ಪ್ಲೇಸ್. ಚಳಿಗಾಲದಲ್ಲಿ ಬಟ್ಟೆ ತೊಳಿತಿದ್ದಲ್ಲ ಆ place. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿನ ಮಳೆ ಅಂದರೆ ಮಳೆ, ಈಗ ಒಂದು ಐದು ನಿಮಿಷದ ಮುಂಚೆ ಮಳೆ ಬಿಟ್ಟಿತ್ತು. ಗಣ್ಣಿ ಆಫೀಸಿಗೆ ಹೋಗುವ ಸಹ ಮಳೆ. ಅಪ್ಪ ಒಂದು ಕಡೆ ಹೊರಟಿದ್ದಾರೆ, ಹಾಗೆ ಅವರನ್ನೀಗ ಕರ್ಕೊಂಡು ನಾನು ಹೊರಡಬೇಕಷ್ಟೇ. ಮಳೆಗೆ ಮಳೆ ಅಂದರೆ ಈಗ ಸಾಧಾರಣ ಬಿಟ್ಟಿದೆ, ಮಳೆ ಬರ್ತದೆ, ಮೋಡ ಹಾಗೆ ಉಂಟು. ಆದರೆ ಈಗ ನಾನು ಅವರನ್ನು ಕೈಕಂಬಕ್ಕೆ ಹೋಗಿ ಬಿಟ್ಟು ಬರಬೇಕಷ್ಟೇ. ಅಪ್ಪ ಸೊಸೈಟಿಗೆ ಹೋಗ್ತಿದ್ದಾರೆ, ಹಾಗೆ ಅವರನ್ನೊಂದು ಕರ್ಕೊಂಡು ಹೋಗಿ ಕೈಕಂಬಕ್ಕೆ ಬಿಟ್ಟು ಬರಲಿಕ್ಕೆ. ಮತ್ತು ನನಗೆ ಸಹ ಒಂದು ಸ್ವಲ್ಪ ಮನೆಗೆ ದಿನಸಿ ಐಟಮ್ಸ್ ಎಲ್ಲ ತರಲಿಕ್ಕೆ ಉಂಟು. ನಾನು ಹೋಗೋದೇ ಸುಮಾರು ಸಮಯ ಆಯಿತು. ಲಾಸ್ಟ್ ಒನ್ ವೀಕಿಂದ ನಾನು ಆನ್ಲೈನಿಗೆ ಹೋಗಲಿಲ್ಲ. ಆನ್ಲೈನಿಗೆ ಅಂದರೆ ಎಲ್ಲರೂ ಸಹ ರೀಲ್ಸ್ ನೋಡ್ತಾರೆ, ಮತ್ತು ನಾನು ಸಹ ಮುಂಚೆ ತುಂಬ ನೋಡ್ತಿದ್ದೆ ಮನೇಲಿ ನೆಟ್ವರ್ಕ್ ಇರುವಾಗ. ಈಗ ಒಂದು ವಾರ ಆಯ್ತು, ಅದು ಅಭ್ಯಾಸವೇ ಬಿಟ್ಟು ಹೋಗಿದೆ. ಅಂದರೆ ಯಾರ್ದಾದ್ರೂ ವಾಟ್ಸಪ್ ಸ್ಟೇಟಸ್ ನೋಡೋದೇ ಇಲ್ಲ ನಾನು. ಎಂತಾದರೂ ವಿಶ್ ಹಾಕೋದಿದ್ರೆ ಇರ್ಬೋದು, ಅಥವಾ ರೀಲ್ಸ್ ನೋಡೋದು, ಅಥವಾ ನಂದು ರೀಲ್ಸಿಗೆ ಎಷ್ಟು ವ್ಯೂಸ್ ಹೋಗಿದೆ, ನಂದು ಪ್ರೊಫೈಲಲ್ಲಿ ಏನಾದರೂ ಆಗಿದೆ ಅದೆಂತ ಸಹ ಚೆಕ್ಕೇ ಮಾಡಲಿಲ್ಲ ನಾನು. ಒಂದು ವಾರ ಆಯಿತು. ನಾನು ಯೋಚನೆ ಮಾಡ್ತಿದ್ದೆ, ಅಂದರೆ ಒಮ್ಮೆ ಹೀಗೆ ಆನ್ಲೈನಿಂದ ಹೊರಗೆ ಬಂದು ಬಿಡಬೇಕು. ಈಗ ನಂದು ಮೈಂಡ್ ಒಂಥರ ರಿಫ್ರೆಶ್ ಉಂಟು, ಬೇಡ ಆನ್ಲೈನ್ಗೆ ಹೋಗಿ ನೋಡೋದೇ ಬೇಡ ಅಂತ ಅನಿಸ್ತದೆ, ಹಾಗೆ ಆಗಿದೆ. ಈಗ ಇವರೇ ಹೋಗಿ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿ ಬರ್ತಾರೆ. ಒಂದು ವೇಳೆ ಬೆಳಿಗ್ಗೆ ಹೋಗಲಿಲ್ಲ ಅಂತೇಳಿದರೆ ರಿಟರ್ನ್. ನಿನ್ನೆ ಒಂದು ಸಲ ಹಾಗೆ ಆಯಿತು, ಫಸ್ಟ್ ಟೈಮ್ ಅವರಿಗೆ ಹಾಗೆ ಅದು ವ್ಲಾಗ್ ಬೆಳಿಗ್ಗೆ ಹೋಗಲಿಲ್ಲ ಅಂತೇಳಿ ಫೋನ್ ಇಟ್ಕೊಂಡೋಗಿ ಮತ್ತು ಸಂಜೆ ಅಲ್ಲಿಂದ ಆಫೀಸಿಂದ ಬರುವಾಗ ಹಾಕಿ ಬಂದದ್ದು ಹಾಗೆ. ಯಾ ನಿಜ ಆಯಿ ಹಾಯ್. ಹೀಗೆ ಮಾಡಿದರೆ ನನ್ನನ್ನು ಕೊಂಡಾಟ ಮಾಡಬೇಕು ಅಂತ ಹೀಗೆ ಮಾಡಬೇಕು. ಅಲ್ಲೇ ಮಲಾಗ್ತಾನೆ ಅವ ಗುಂಡಣ್ಣ ಅಂಜೀಜ. ಮತ್ತು ಗುರು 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 ಮಾಡೋದು ಮಾಡ್ತಿದ್ದಾನೆ ಈಗ. ಗಣ್ಣಿನಿ ನಂದಿ ಅಪ್ಪನನ್ನು ಬಿಟ್ಟು ಬಂದೆ ಕೈ ಕಂಬಕ್ಕೆ. ಮತ್ತು ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ದನಗಳನ್ನು ಬಿಡಲಿಲ್ಲ, ಅಪ್ಪ ಹೇಳಿದರು ದನಗಳನ್ನು ಬಿಡೋದು ಬೇಡ, ಮಳೆ ಬರ್ತುಂಟಲ್ಲ ಅಂತ. ಈಗ ಮಳೆ ಬಿಟ್ಟಿದೆ, ನಾನು ಬಿಡುವುದಿಲ್ಲ, ಅವರಿಗೆ ತಿನ್ನಲಿಕ್ಕಾಗಬೇಕಲ್ಲ. ಹುಲ್ಲೊಂಚೂರು ಮನೆ ಎದುರುಂಟು, ಅದನ್ನು ಹಿರಿದು ಹಾಕಿ ಮತ್ತು ತೋಟಕ್ಕೆ ಹೋಗಬೇಕು. ಹಾಗೆ. ಶಂಭೂ, ಶಂಭುಜ, ದೂರ ದೂರ ಹೊರಟದ್ದು ಶಂಭು. ಇವತ್ತೇನ ನಾನು ಇಲ್ಲಿ ಹೊರಗಿದ್ದೇನೆ ಅಂತೇಳಿ ಬಂದಿದ್ದಾರೆ, ಇಲ್ಲಾದರೆ ಒಲೆ ಹತ್ರ ಮಲಗಿದ್ರೆ ಇಬ್ಬರಿಗೆ ಜ್ಞಾನ ಇರುವುದಿಲ್ಲ. ನಂದಿ, ನಂದಿ. ಟೀ ಟೈಮ್ ಮೂರು ಗಂಟೆ ಕಳೀತಷ್ಟೇ, ಆದರೆ ಕತ್ಲಾಗಿದೆ. ಹಾಗಾಗಿ ನಾನು ಫ್ಲ್ಯಾಶ್ ಲೈಟ್ ಹಾಕೊಳ್ಬೇಕಾಗುವ ಪರಿಸ್ಥಿತಿ ಬಂದಿದೆ. ಅಷ್ಟು ಕತ್ಲಾಗಿ ಮಳೆ ಬರ್ತಾ ಉಂಟು. ಎಲ್ಲ ಸಹ ಚಾಯಕ್ಕೆ ಬಂದಿದ್ದಾರೆ. ಈಗ ಇವಂತೂ ಜೋರಿದ್ದಾನೆ ರಸ್ಕ್ ತಿನ್ನೋದ್ರಲ್ಲಿ. ಡಿಂಗ, ರಿಂಗ, ಟೆಪ್ಪಿ, ನೆಂದಿ, ನಂದಿ ಇಲ್ಲಿ ಮಳೆಗೆ ಒದ್ದೆ ಆಗ್ಲಿಕ್ಕೆ ಹೋಗಿದ್ದವ, ಸೂಸು ಮಾಡ್ಲಿಕ್ಕೆ ಹೊರಗೆ ಹೋಗುದಾಯ್ತಾ, ಅಲ್ಲಿ ಒದ್ದೆ ಹಾಕೊಂಡು ಸೂಸು ಮಾಡಿ ಹೊರಗೆ ಬರುದವ, ಒಳಗೆ ಬರುದು, ಅದು ಚಂಡಿಯಾಗಿರ್ತಾನೆ. ಇವ ನೋಡಿ ರಸ್ಕ್ ತಿನ್ನೋದು. ಮಳೆ ತಿಂತಿದ್ದಾನೆ. ನಂದಿಗೆ ಕೊಡಿಯಪ್ಪ, ನಂದಿಗೆ ಕೊಡಿ, ನನ್ನ ನಂದಿಗೆ ತಿನ್ನು. ನೀನ್ ತಿನ್ನುದಿಲ್ಲ ನಂದಿ? ಅವ ತಿನ್ನುದಿಲ್ಲ, ಅವ ಜೂಳಿ ತರ ಆಗಿದ್ದಾನೆ. ಹೀಗೆ ಮಳೆ ಮಧ್ಯಾಹ್ನ ಮೇಲಿಂದ, ಬೆಳಿಗ್ಗೆಯಿಂದ ಸಹ ಇತ್ತು ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್, ಆದ್ರೆ ಮಧ್ಯಾಹ್ನ ಮೇಲಿಂದಂತೂ ಬಿಡ್ತವೇ ಇಲ್ಲ. ಇಂಥ ಕತ್ಲಾಗಿದೆ, ಕತ್ಲಾಗಿದೆ ಅಂದ್ರೆ ಮನೆಯೊಳಗೆಲ್ಲ ಕತ್ಲೆ ಆಯ್ತಾ ಈ ಮಳೆಯ ಮೋಡಕ್ಕೆ. ಹೊರಗೆ ಸ್ವಲ್ಪ ಈಗ ಇಷ್ಟು ಸ್ವಲ್ಪ ಬಿಸ್ ಬೆಳಕುಂಟು, ಆದ್ರೆ ಒಳಗಡೆ ಮನೆಯೆಲ್ಲ ಕತ್ತಲೆ ಮಧ್ಯಾಹ್ನ ಮೇಲಿಂದ.
ಅಪ್ಪ ಒಂದು ಅಪ್ಪ ನೋಡಿ ಎಂತ ಕೆಲಸ ಎಲ್ಲ ಮಳೆಯಲ್ಲಿ ಮಾಡಲಿಕ್ಕೆ ಅಂತ ಹೇಳಿ ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರೆ. ಅವರಾಗೆ ಮಳೆ ಬಂದು ಇನ್ನು ಮಧ್ಯಾಹ್ನ ಮೇಲೆ ಎಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತಂದರೆ ನಾಲ್ಕು ಗಂಟೆ ಆಗೋ ತನಕ ಕಾಯುದು. ಹಲಸಿನ ಹಣ್ಣು ಹಣ್ಣಿದ್ರೆ ಕೊಚ್ಚುದು, ಇದು ನಾವು ಈ ಮನುಷ್ಯರಿಗೆ ತಿನ್ನಲಿಕ್ಕೆ ಟಿಂಕಿಗೆ ಕೂರನಿಗೆ ಬೇಕಾದಷ್ಟು ಹಾಕೋದು. ಮತ್ತು ಅಲ್ಲಿ ಒಬ್ಳು ಕರಿತಾ ಇದ್ದಾಳಲ್ಲ, ಅವಳಿಗೆ ಕೊಡಲಿಕ್ಕೆ. ಹಲಸಿನ ಹಣ್ಣು ತಂದಾಗ ಶುರು ಮಾಡಿದಾಳೆ ಕಿರ್ಚಲಿಕ್ಕೆ ಅವಳು. ಇವಳು ತಿನ್ನೋದು ನೋಡಿ, ಗಪ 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 ಅಂತ. ಅಷ್ಟು ಇಷ್ಟ ಹಲಸಿನ ಹಣ್ಣು ಅಂತ ಹೇಳಿದರೆ. ನಾನು ಬೈಹುಲ್ಲು ಹಾಕಿದ್ದೆ ಆಯಿತಾ. ಈ ಒಂದು ಬೈಹುಲ್ಲಿನ ಕಟ್ಟಕ್ಕೆ ಇಪ್ಪತ್ತ್ಮೂರು ರೂಪಾಯಿ ಕೊಟ್ಟದುಂಟು. ಯಾವ ಥರ ವೇಸ್ಟ್ ಮಾಡಿದಾಳೆ ನೋಡಿ. ಹಲಸಿನ ಹಣ್ಣು ಕೊಚ್ಚಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಎಲ್ಲ ಎಳೆದು ಕೆಳಗಾಕಿ ನಲಿತಿದ್ದಾಳೆ. ಅವಳು ಕೂಡ ಅಷ್ಟೇ. ಮಳೆ ಜೋರು ಬರ್ತಿತ್ತಲ್ಲ, ಈಗ ಸ್ವಲ್ಪ ಬಿಟ್ಟಿತ್ತು ಒಂದು ಹತ್ತು ನಿಮಿಷ ಮುಂಚೆ. ಹಾಗೆ ಬಿಟ್ಟಿತ್ತಂದರೆ ನೆಕ್ಸ್ಟ್ ಮಳೆ ಬರಲಿಕ್ಕೆ ರೆಡಿ ಆಗ್ತಾ ಉಂಟು. ಹಾಗೆ ಕತ್ಲಾಗಿದೆ. ನಾನು ಹುಲ್ಲುಂಟಲ್ಲ ಅದು ತರಲಿಕ್ಕೆ ಹೋಗ್ತಿದ್ದೇನೆ. ಅಪ್ಪ ಬರ್ತಾ ಇದ್ದಾರೆ, ನೀನು ಮುಂದೆ ಹೋಗು, ನಾನು ವೀಳ್ಯದೆಲೆ ತಿಂದು ಬರ್ತೇನೆ ಹೇಳಿದರು. ಹಾಗೆ ನಾನು ಬಂದೆ. ಇನ್ನು ಹುಲ್ಲು ಹೊತ್ಕೊಂಡೋಗಿ ಮನೆಗೆ ಹಾಕಿದರೆ ಮತ್ತೊಮ್ಮೆ ನನಗೆ ಹೊಳೆದು ನೀರು ನೋಡಲಿಕ್ಕೆ ಬರಬೇಕು. ಸುಮಾರು ಸಮಯ ಆಯಿತು ಬರದೆ. ಅದು ನಿಮಗೆ ಸಹ ಹೊಳೆ ನೋಡಿದಾಗ ಆಗ್ತದೆ. ಬೆಳಗಿಂದ ಮಳೆ ಬರ್ತುಂಟು ಅಂತಂದರೆ ಎಷ್ಟು ನೀರು ಬಂದಿರ್ಬೋದು ಅಂತ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೇನೆ. ಹಾಗಾಗಿ ಒಮ್ಮೆ ನೋಡುವ ಅಂತ. ನೋಡಿ ನಮ್ಮ ಸ್ವಿಮ್ಮಿಂಗ್ ಪೂಲ್ ಹೇಗೆ ಆಗಿದೆ ಅಂತ. ತುಂಬಿದೆ. ಮುಂಚೆ ಇಷ್ಟು ತುಂಬಿದ್ರೆ ತೋಟಕ್ಕೆ ನೀರು ಬರ್ತಿತ್ತು. ಒಂದ್ಸಲಿ ಇದನ್ನು ಎತ್ತರ ಮಾಡಿಸಿದ್ದು, ಅಂದರೆ ನಾನು ನಿಂತ ಪ್ಲೇಸನ್ನು, ಈ ಪ್ಲೇಸ್ ಉಂಟಲ್ಲ, ಮಣ್ಣು ಹಾಕಿ ಎತ್ತರ ಮಾಡಿದ್ದು. ಆಮೇಲಿಂದ ನೀರು ತೋಟಕ್ಕೆ ಪಾಸ್ ಆಗೋದಿಲ್ಲ. ಇಲ್ಲಾಂದರೆ ಇಷ್ಟು ತುಂಬಿದ್ರೆ ತೋಟಕ್ಕೆ ನೀರು ಬಂತು ಅಂತಲೇ. ಅಂದರೆ ಹೊಳೆಯಿಂದ, ಅದು ಆಚೆಗಡೆಯಿಂದ ಹೊಳೆ, ಅಲ್ಲಿಂದಾಗಿ ಹೀಗೆ ಬರೋದು ನೀರು. ಕತ್ಲಾಗಿದೆ. ನಿಮಗೆ ಒಂದು ಆರು ಗಂಟೆ ಕಳೆದಾಗೆ ಅನ್ನಿಸ್ತದಲ್ಲ, ಗಂಟೆ ನಾಲ್ಕು ಹತ್ತಾಯಿತು. ಈಗಲೇ ಇಷ್ಟು ಕತ್ತಲು ಕತ್ತಲಾಗಿದೆ. ಸ್ಕೂಲಲ್ಲೆಲ್ಲ ಮಕ್ಕಳು ಹೇಗೆ ಅಂದರೆ, ನನಗೆ ಈಗ ಇಷ್ಟೊತ್ತು ಹೀಗೆ ಆದರೆ ಉಂಟಲ್ಲ ಕ್ಲಾಸಲ್ಲಿ ನಿದ್ದೆ ಬರ್ತಾಯಿತ್ತು. ಅಂದರೆ ಮನೆಗೆ ಬಿಡಲಿ ಮನೆಗೆ ಬಿಡಲಿ ಅಂತ ಯೋಚನೆ ಮಾಡ್ತಿದ್ದೆ ನಮ್ಮ ಪ್ರೈಮರಿ ಹೈಸ್ಕೂಲೆಲ್ಲ ಇರುವಾಗ. ನಮ್ಮ ಡಿಸ್ಟಿಕ್ ಅವರಿಗೆಲ್ಲ ಇವತ್ತು ರಜೆ, ನಾಳೆ ಕೂಡ ರಜೆ ಕಾಣಿಸ್ತದೆ. ನಾನು ಹುಲ್ಲಿರ್ದಿದ್ದೆಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಹೊಳೆ ಆಯ್ತಾ, ನೀರು ಯಾವ ಥರ ಕೊಚ್ಕೊಂಡು ಹೋಗ್ತಿದೆ ಅಂತ ನೋಡಿ ಒಮ್ಮೆ. ಮೊನ್ನೆ ಗ್ರೀನ್ ಗ್ರೀನ್ ಆಗಿತ್ತಲ್ಲ ನೀರು, ಒಂಥರ ಕ್ಲಿಯರ್ ವಾಟರ್ ಇತ್ತು ಕೂರ ದಾಟುವಾಗ. ಈಗ ನೋಡಿ ಅಂತೆ ಎಂತ ನೀರು ನೋಡಿ. ಕತ್ತಲಾಗಿದೆ ಅಲ್ಲ, ಹಾಗಾಗಿ ನಿಮಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ನೀರು ಮಾತ್ರ ತುಂಬಾ ಫೋರ್ಸ್ಫುಲ್ ಆಗಿ ಉಂಟು. ಕೆಳಗೆ ತೋಟದಲ್ಲಿ ನೀರು ಬಂದಿರ್ತದೆ ಗ್ಯಾರಂಟಿ. ನಮ್ದು ಹಲಸಿನ ಮರ ಎಲ್ಲ ಉಂಟಲ್ಲ, ಫಸ್ಟಿಗೆ ಹಣ್ಣಾಗ್ತಿತ್ತು, ಅಲ್ಲೆಲ್ಲ ನೀರು ಬಂದಿರ್ತದೆ. ಈ ನೀರು ಈ ನೀರು ಹೋಗ್ತಾ ಉಂಟಲ್ಲ, ಇದು ಆಚೆಗಡೆ ಹೋಗುವಂಥದ್ದು.
ಈ ಎಲ್ಲ ಪೋರ್ಷನ್ ಕೂಡ ತುಂಬಿತ್ತು, ಅಂದರೆ ಅಷ್ಟು ಮಳೆ ಬಂದಿತ್ತು ಒಂದು ಟೈಮಲ್ಲಿ. ಮತ್ತೆ ಒಂದು ಕಡೆ ಬ್ಲಾಕ್ ಆಗಿತ್ತು. ಹಾಗಾಗಿ ಈ ವರ್ಷ ಮಿಡಲ್ ಪೋರ್ಷನ್ ಉಂಟಲ್ಲ, ನಮ್ಮದು ಕಟ್ಟದ ನೀರು ಹೋಗುವ ಜಾಗ, ಅಷ್ಟಕ್ಕೆ ನೀರುಂಟು. ಇದು ನಮ್ಮದು ಕೆಳಗೆ ತೋಟ, ಇಲ್ಲಿ ಹಲಸಿನ ಹಣ್ಣು ಆಗ್ತದಲ್ಲ ಫಸ್ಟಿಗೆ, ಅದು ಜಾಗ. ನೋಡಿ, ನಾವು ಮೊನ್ನೆ ಮರ ಬಿತ್ತು ಅಂತ ಕೊಯ್ದಿದ್ವಲ್ಲ, ಆ ಪೋರ್ಷನಲ್ಲಿ ನೀರು ಯಾವ ಥರ ಬಂದು ಹೊಡಿತದೆ ಅಂತ. ಮುಂಚೆ ಎಲ್ಲ ಅಲ್ಲಿಂದಾಗಿ ಹೀಗೆ ಹೋಗ್ತಿತ್ತು, ಈಗ ಬಂದು ಡೈರೆಕ್ಟಿಗೆ ನಮ್ಮ ಇದಕ್ಕೆ ಬಂದು ತೋಟಕ್ಕೆ ಬಂದು ಬಡ್ದು ಆಮೇಲೆ ಆಚೆಗೆ ಹೋಗ್ತಾ ಉಂಟು. ಇದು ಸಹ ಇನ್ನು ಬೀಳುವಂಥದ್ದೇ ಅಂತ ಅನಿಸ್ತದೆ, ಎಂತಾದರೂ ಪ್ರಿಕಾಷನ್ ಮಾಡಲಿಲ್ಲ ಅಂತ ಹೇಳಿದರೆ. ಮೊದಲು ಚೂರಿತ್ತು, ಈಗ ಇಷ್ಟು ಅಗಲಾಗಿದೆ ಅಂದರೆ ಹೊಳೆಗಿಂತ ಅಗಲಾಗಿದೆ ಇದು ಪ್ಲೇಸ್. ನೋಡಿ, ನಾನು ಬೇಸಿಗೆಗಾಲದಲ್ಲಿ ಬಟ್ಟೆ ತೊಳಿತಿದ್ದೆಲ್ಲ ಆ ಪ್ಲೇಸ್ ಕಲ್ಲೇ ನೀರಲ್ಲಿ ಮುಚ್ಚಿ ಹೋಗ್ತಾ ಉಂಟು. ಎಷ್ಟು ನೀರು ಬಂದಿದೆ ಇವತ್ತಷ್ಟು ನೀರುಂಟು ಮಾತ್ರ.